ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನು ಅಶ್ವಮೇಧಯಾಗ ಮಾಡಲು ನಿಶ್ಚಯಿಸಿದ್ದು ಎಂಬ 12ನೆಯ ಅಧ್ಯಾಯಕ್ಕೆ ಸ್ವಾಗತ. ಸುಮಂತ್ರನ ಮಾತಿನಂತೆ ದಶರಥ ಮಹಾರಾಜನು ರೋಮಪಾದ ರಾಜನ ಅಂಗರಾಜ್ಯಕ್ಕೆ ಹೋಗಿ ಆತನ ಅಳಿಯನಾದಂತಹ ಋಷ್ಯಶೃಂಗ ಮುನಿಯನ್ನು ಆತನ ಪತ್ನಿಯಾದ ಶಾಂತಾದೇವಿಯೊಡನೆ ಸಕಲ ಗೌರವಗಳಿಂದ ಅಯೋಧ್ಯೆಗೆ ಕರೆದುಕೊಂಡು ಬಂದಿದ್ದಾನೆ. ಕೆಲವು ದಿವಸಗಳ ಮೇಲೆ ದಶರಥನು ಋಷ್ಯಶೃಂಗ ಮುನೀಶ್ವರನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಆತನನ್ನು ಕುರಿತು, ಮಹರ್ಷಿಗಳೇ, ನಾನು ಸಂತಾನಾರ್ಥವಾಗಿ ಮಾಡುವ ಅಶ್ವಮೇಧ ಯಾಗಕ್ಕೆ ನೀವು ಆರ್ತ್ವಿಜ್ಯವನ್ನು ಮಾಡಿ ರಕ್ಷಿಸಬೇಕು ಎಂದು ಪ್ರಾರ್ಥಿಸಿದನು. ಆ ಮುನೀಶ್ವರನು ಸಂತೋಷಪಟ್ಟು, ಎಲೈ ದಶರಥರಾಯನೇ, ಅಶ್ವಮೇಧ ಯಾಗಕ್ಕೆ ಬೇಕಾದ ವಸ್ತುಗಳನ್ನು ತರಿಸು, ಲಕ್ಷಣವಾದ ಕುದುರೆಯನ್ನು ಬಿಡಿಸು, ಮನೋಹರವಾದ ಸ್ಥಳದಲ್ಲಿ ಯಜ್ಞಶಾಲೆಯನ್ನು ಕಟ್ಟಿಸು ಎಂದನು. ಆಗ ಸುಮಂತ್ರನು ವೇದ ವೇದಾಂಗ ತತ್ವಜ್ಞರಾದ ಬ್ರಾಹ್ಮಣರನ್ನು ಕರೆಯಿಸಿದನು. ಸುಯಜ್ಞ, ವಾಮದೇವ, ಜಾಬಾಲಿ, ಕಾಶ್ಯಪ, ಪುರೋಹಿತನಾದ ವಸಿಷ್ಠ ಮತ್ತು ಉತ್ತಮರಾದ ಅನೇಕ ಬ್ರಾಹ್ಮಣರು ಸಮೀಪಕ್ಕೆ ಬರಲು ದಶರಥನು ಆ ಋಷಿಗಳನ್ನು ಎದುರುಗೊಂಡು ಸತ್ಕಾರ ಮಾಡಿ ಧರ್ಮಾರ್ಥ ಸಹಿತವಾದ ಮಾತುಗಳಿಂದ ಅತಿ ವಿನಯವಾಗಿ, ಎಲೈ ಋಷಿಗಳಿರ, ಸಂತಾನಾರ್ಥವಾಗಿ ಚಿಂತೆಯುಳ್ಳವನಾದ ನನಗೆ ಸುಖವಿಲ್ಲ. ಆದ ಕಾರಣ ಸಂತಾನಾರ್ಥವಾಗಿ ಅಶ್ವಮೇಧ ಯಾಗವನ್ನು ಮಾಡುವುದಕ್ಕೆ ಯತ್ನ ಮಾಡಿದ್ದೇನೆ. ಋಷ್ಯಶೃಂಗ ಮುನೀಶ್ವರರ ಕೃಪೆಯಿಂದ ಯಾಗವನ್ನು ಪೂರೈಸಿ ಇಷ್ಟಾರ್ಥವನ್ನು ಪಡೆಯಲೆಣಿಸಿದ್ದೇನೆ ಎಂದು ಹೇಳಿದನು. ಆ ಋಷಿಗಳು, ನೀನು ಮಾಡಿದ ಯತ್ನವು ತುಂಬಾ ಚೆನ್ನಾಗಿದೆ. ಅವಶ್ಯವಾಗಿ 4 ಮಂದಿ ಕುಮಾರರನ್ನು ಪಡೆಯುವೆ. ಈ ಬುದ್ಧಿ ನಿನಗೆ ಹುಟ್ಟಿದ್ದರಿಂದ ಮಹಾ ಶ್ರೇಯಸ್ಸಾದೀತು ಎಂದು ಹೇಳಿದರು. ಆ ವಾಕ್ಯವನ್ನು ಕೇಳಿ ದಶರಥನು ತನ್ನ ಪ್ರಧಾನಿಗಳನ್ನು ಕರೆದು, ಯಜ್ಞಕ್ಕೆ ಬೇಕಾದ ಸಮಸ್ತ ವಸ್ತುಗಳನ್ನು ತರಿಸಿರಿ, ಬಲವಂತರಾದ ಗುರಿಕಾರರನ್ನು ಉಪಾಧ್ಯಾಯರನ್ನು ಕೂಡಿ ಕುದುರೆಯನ್ನು ಬಿಡಿಸಿರಿ, ಸರಯೂ ನದಿಯ ಬಡಗಣ ತೀರದಲ್ಲಿ ಯಾಗಮಂಟಪವನ್ನು ಕಟ್ಟಿಸಿರಿ, ಯಜ್ಞಕ್ಕೆ ವಿಘ್ನಗಳು ತಟ್ಟದಂತೆ ವಿದ್ಯುಕ್ತವಾಗಿ ಶಾಂತಿಯನ್ನು ಮಾಡಿಸಿರಿ. ವಿಘ್ನವಿಲ್ಲದೆ ಯಾಗವು ನಡೆದರೆ ಅರಸುಗಳಿಗೆ ಶ್ರೇಯಸ್ಸಾಗುವುದು, ಯಾಗಕ್ಕೆ ವಿಘ್ನವಾದರೆ ಕರ್ತೃವಿಗೆ ಅಶ್ರೇಯಸ್ಸಾಗುವುದು. ವಿದ್ವಾಂಸರಾದ ಬ್ರಹ್ಮರಾಕ್ಷಸರು ಯಾಗಾದಿ ಸತ್ಕರ್ಮಗಳಿಗೆ ಊಣಯವನ್ನೇ, ಅಂದರೆ ಅದೇ ಹಾಳಾಗುವುದನ್ನೇ, ವಿಘ್ನವನ್ನೇ ಬಯಸುತ್ತಿರುವರು. ಯಜ್ಞಕ್ಕೆ ಊಣಯವು ಬಾರದಿರಲು ಹೇಗೆ ನಡೆಯಬೇಕೋ ಹಾಗೆ ನಡೆಯಿಸಿರಿ ಎಂದು ಕಟ್ಟು ಮಾಡಿದನು.
ಮಂತ್ರಿಗಳು ಹಾಗೆಯೇ ಸನ್ನಾಹವನ್ನು ಮಾಡುತ್ತಿರಲು ಆ ಋಷಿಗಳು ತಮ್ಮ ತಮ್ಮ ಆಶ್ರಮಗಳಿಗೆ ಹೋದರು. ಆ ಬಳಿಕ ಮಹಾಪರಾಕ್ರಮಿಯಾದ ದಶರಥ ಮಹಾರಾಜನು ಮಂತ್ರಿಗಳನ್ನು ಬ್ರಾಹ್ಮಣರನ್ನು ಕಳುಹಿಸಿ ಉತ್ತಮವಾದ ರಥವನ್ನೇರಿಕೊಂಡು ತನ್ನ ಅರಮನೆಗೆ ಬಂದು ತನ್ನ ಸ್ತ್ರೀಯರೊಡನೆ ಆ ವೃತ್ತಾಂತವನ್ನು ಹೇಳುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.